ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to Bhavaloka. ಇವತ್ತು ನಾನು ನಮ್ಮ ಊರಲ್ಲಿ ನಿಮಗೆ ನಮ್ಮ ತೋಟವನ್ನು ತೋರಿಸಬೇಕು ಅಂತ ಬಂದಿದ್ದೇನೆ. ಇವಾಗ ಬೇಸಿಗೆ ಕಾಲ, ತೋಟದಲ್ಲಿರೋ ಖುಷಿ ಆಗತ್ತೆ, ತಂಪಾಗತ್ತೆ. ಸಂಜೆ ಹೊತ್ತು ನಮ್ಮ ತೋಟದಲ್ಲಿ ಏನೇನಿದೆ ಅಂತ ಒಂದ್ಸಲ ನೋಡ್ಕೊಂಡು ಬರುವ. ನೀವು ಹೇಳಿದ್ರಿ ನನಗೆ ತೋಟದ ವೀಡಿಯೋಸ್ ಎಲ್ಲ ಹಾಕಬೇಕು, ಊರಲ್ಲಿ ಹೆಂಗಿರುತ್ತೆ, ನಿಮ್ಮ ಊರ ಬದಿಗೆ ಚೆನ್ನಾಗಿರತ್ತೆ ಅಂತ. ಸೊ ಅದನ್ನು ತೋರಿಸುವ ಅಂತ ಒಂದು ಗಿಡುಗ ಬಂದು ಕೂತಿದೆ ಇವಾಗ ಅಂತ ಬಂದಿದ್ದೇನೆ ತೋಟಕ್ಕೆ. ನೋಡಿ, ನಮ್ಮ ತೋಟದಲ್ಲಿ ಮುಖ್ಯ ಬೆಳೆ ನಾವು ಬೆಳೆಯೋದಂದರೆ ಅಡಿಕೆ ಮತ್ತು ತೆಂಗು. ಅಡಿಕೆ ಮತ್ತು ತೆಂಗು, ಹಾಗೆ ಬಾಳೆನೂ ಬೆಳಿತೀವಿ. ನೋಡಿ, ಬಾಳೆಗೊನೆ ಬಿಟ್ಟಿದೆ ಗಿಡದಲ್ಲೆಲ್ಲ. ಮೇಯ್ನಾಗಿ ನಮ್ಮದು ಅದೇ. ನೋಡಿ, ಬಾಳೆಗೊನೆ ಆಗಿದೆ. ಇದರ ಪೂಂಬೆ ಅಂತ ಹೇಳ್ತೇವಲ್ಲ ಅದು, ಅದನ್ನು ನಾವು ಅಡಿಗೆ ಮಾಡ್ತೇವೆ. ನೋಡಿ, ಇದೇನು ಗಿಡ ಗೊತ್ತಾ? ಹತ್ತಿ ಗಿಡ ಅಂತ. ಇದನ್ನು ಹೋಮಕ್ಕೆಲ್ಲ ಬಳಸ್ತಾರೆ. ಇಲ್ಲೊಂದು ನಿಮಗೆ ಗಿಡ ಕಾಣ್ತಿದೆಯಲ್ಲ, ದೊಡ್ಡ ಮರ ಆಗಿಬಿಟ್ಟಿದೆ. ಇದರಲ್ಲಿ ಒಂದು ವೈಟ್ ಕಲರ್ ಹಣ್ಣಾಗತ್ತೆ. ಇದು ಅದರ ಹೂ ನೋಡಿ. ಇವಾಗ ಇದನ್ನೀಗ ಕಾಯಿಯಾಗಿ ಹಣ್ಣಾಗ್ತದೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಬಿಳಿ ಕಲರ್ ಇರುತ್ತೆ, ತುಂಬ ಆಗತ್ತೆ. ಇದಾದಾಗ ಒಂದು ಸತಿ ಮರ ಫುಲ್ ಆಗತ್ತೆ, ತುಂಬ ಟೇಸ್ಟಾಗಿರುತ್ತೆ. ಇದು ನೋಡಿ, ಒಂದು ನುಗ್ಗೆ ಗಿಡ ಇದೆ. ನುಗ್ಗೆಕಾಯಿ ಆಗಲಿಲ್ಲ, ನುಗ್ಗೆ ಮರನೇ ಆಗಿಬಿಟ್ಟಿದೆ ನೋಡಿ. ಇದೇ ನುಗ್ಗೆ ಮರ. ನೋಡಿ, ನುಗ್ಗೆ ಸೊಪ್ಪಿದೆ. ನುಗ್ಗೆ ಸೊಪ್ಪು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮತ್ತು ಹೇಗೇನ ವೈಟ್ ಕಲರ್ ಫ್ರೂಟ್ ಅಂತ ಹೇಳಿದಲ್ಲ, ಹಾಂ, ಹಣ್ಣಾಗಿದೆ ನೋಡಿ, ಕಾಯಿ ಆಗ್ತಾ ಇದೆ. ಇದೇ ಹಣ್ಣು ನಾನು ಹೇಳಿದ್ದು. ಇದು ಟೇಸ್ಟಿಯಾಗಿರುತ್ತೆ ತಿನ್ನೋಕ್ಕೆ. ಇದು ತುಂಬ ಆಗತ್ತೆ, ಒಂದು ಸತಿ ಆದಾಗ ಫುಲ್ ಮರ ಫುಲ್ ಇರುತ್ತೆ. ಇದು ಪೇರಳೆ ಮರ ನೋಡಿ, ಪೇರಳೆ ಮರ. ಪೇರಳೆ ಕೊಯ್ಲಿಕ್ಕೆ ನೋಡಿ ಒಂದು ಸಣ್ಣ ದೋಟಿ ಇಟ್ಟಿದ್ದಾರೆ. ಬಟ್ ಮೋಸ್ಟ್ಲಿ ಎಲ್ಲ ಕೊಯ್ದಾಗಿದೆ ಅನ್ಸತ್ತೆ ಇವಾಗಿಲ್ಲ. ಸಣ್ಣದಿದೆ, ಎಳೆ ಪೇರಳೆ ಇದು. ಇದನ್ನು ತಿನ್ನೋಕ್ಕಾಗಲ್ಲ ನೋಡಿ. ಇದು ಆ್ಯಕ್ಚುಲಿ ಊರಿಂದು ಇಷ್ಟೇ ಆಗತ್ತೆ, ಇಷ್ಟು ದೊಡ್ಡ ಆಗತ್ತೆ. ಕಸಿ ಪೇರಳೆ ಅಲ್ಲ, ತುಂಬ ಟೇಸ್ಟಾಗಿರುತ್ತೆ. ನನಗಂತೂ ತುಂಬ ಇಷ್ಟ. ಈ ದೋಟಿ ಇಲ್ಲ ಅಂದರೆ ನಾವು ಮರವನ್ನು ಜೋರು ಹಿಂಗೆ ಆಡಿಸ್ತೇವೆ, ಈ ಥರ ಮರನ ಹಿಂಗೆ ಆಡಿಸೋದು. ಇವಾಗ ಬೀಳತ್ತೆ, ಇವಾಗ ಇಲ್ಲ. ನೋಡಿ, ಗುಜ್ಜೆ ಆಗಿದೆ ಹಲಸಿನ ಮರದಲ್ಲಿ, ಸಣ್ಣ ಗುಜ್ಜೆ ಆಗಿದೆ. ಇದನ್ನು ಪಲ್ಯ ಮಾಡ್ತಾರೆ, ಸೂಪರಾಗಿರುತ್ತೆ. ಮತ್ತು ಗುಜ್ಜೆ ಮಂಚೂರಿ ಅಂತ ಮಾಡ್ತಾರೆ. ನಾವು ಗೋಬಿ ಮಂಚೂರಿ ಅಂತ ಏನು ತಿಂತೇವೆ, ಆ ಥರ ಗುಜ್ಜೆ ಮಂಚೂರಿ ಅಂತ ಮಾಡ್ತಿರ್ತಾರೆ, ಸೂಪರ್ ಆಗ್ತದೆ.
ಇದು ನೋಡಿ, ಬೇವಿನ ಸೊಪ್ಪಿನದ್ದು ಮರ ಆಗಿಬಿಟ್ಟಿದೆ. ಇವಾಗೆಲ್ಲ ಒಣಗಿ ಉದುರಿದೆ, ಬಟ್ ಇಲ್ಲಿ ಚೆನ್ನಾಗಿದೆ ನೋಡಿ. ಈ ಥರ ಬೇವಿನ ಸೊಪ್ಪು ಫ್ರೆಶ್ ಆಗಿ ಪರಿಮಳ ಆಗಿದೆ ಬೇವಿನ ಸೊಪ್ಪು. ಇವಾಗ ನಿಮಗೆ ಸಣ್ಣ ಹೊಂಡ ಥರ ಕಾಣ್ಬೋದು ಆ ಕಡೆ ಈ ಕಡೆ. ಇದನ್ನು ಹೀಗೆ ಹಾರಿ ಹೋಗಬೇಕು. ಅದು ಯಾಕೆಂದರೆ ಮೊದಲು ಇದು ಐಡಿಯಾ ಮೊದಲಿನ ಕಾಲದವ್ರದ್ದು, ಕೃಷಿಗೆ ನೀರು, ಇದ್ರ ಮೂಲಕ ನೀರು ಬರ್ತದೆ, ತೋಟ ತಂಪಾಗಿರ್ತದೆ ಅವಾಗ. ಈಗ ಬೇಸಿಗೆ ಅಲ್ವಾ, ನೀರಿಲ್ಲ. ಇದು ನೋಡಿ, ನಾನು ಇವಾಗ ತೋರಿಸಲೇಬೇಕು, ಒಂದು ಬೀಂಪುಳಿ ಗಿಡ ಅಂತ, ಬೀಂಪುಳಿ ಮರ ಇದು. ಇದರಲ್ಲೊಂದು ಹುಳಿ ಆಗ್ತದೆ, ಅದರ ಉಪ್ಪಿನಕಾಯಿ ಸೂಪರ್ ಆಗ್ತದೆ. ತೋರಿಸ್ತೇನೆ ಬನ್ನಿ. ನೋಡಿ, ಇದೇ ಬೀಂಪುಳಿ. ಈಗ ಸ್ವಲ್ಪ ದೊಡ್ಡಾಗಿದೆ. ಇದು ಬಲೀತದ್ದು ಉಪ್ಪಿನಕಾಯಿ ಮಾಡಬೇಕು, ಸೂಪರ್ ಆಗಿರ್ತದೆ. ಹಾಗೆ ಇದ್ರದ್ದು ಹಸಿ ಉಪ್ಪು ಹಾಕಿ ತಿಂತಾರೆ ನೋಡಿ, ರಸ ರಸ ಇರ್ತದೆ ಒಳ್ಳೆ. ನೋಡಿ, ಹುಳಿ ಇದೆ, ಚೆನ್ನಾಗಿದೆ. ತುಂಬ ತಿನ್ಬಾರ್ದು ಅಂತ ಹೇಳ್ತಾರೆ ದೊಡ್ಡವರೆಲ್ಲ, ಬಟ್ ತಿನ್ನೋದಿಲ್ಲಿಗೆ ಮನಸ್ಸು ಬರೋದಿಲ್ಲ. ಅದು ತಿನ್ಲಿಕ್ಕೆ ಆಗೋದಿಲ್ಲ ಅಂತ ಅನ್ನೋ ಹುಳಿ ಇಲ್ಲ, ಆ್ಯಕ್ಚುಲಿ ಚಂದ ಇದೆ. ನಾನು ಇದನ್ನು ಕೊಯ್ಕೋತೇನೆ, ಅಮ್ಮನ ಹತ್ರ ಉಪ್ಪಿನಕಾಯಿ ಮಾಡಬೇಕು ಅಂತ ಹೇಳಿದ್ದೇನೆ. ಇದ್ದದ್ದೆಲ್ಲ ಒಳ್ಳೆಯದಾಗೋದಿಲ್ಲ. ನೋಡಿ, ಇಷ್ಟು ಬೀಂಪುಳಿ ಸಿಕ್ಕಿದೆ. ಉಪ್ಪಿನಕಾಯಿಗೆ ನನಗೆ ಧಾರಾಳ ಸಾಕಿದು. ಮತ್ತು ನಾವೆಂತ ಮಾಡ್ತೇವೆ ಗೊತ್ತಾ, ಈ ಅಡಿಕೆ ಮರಕ್ಕೆಲ್ಲ ಈ ಥರ ಕರಿಮೆಣಸಿನ ಗಿಡವನ್ನು ಹಬ್ಬಿಸ್ತೇವೆ. ಅದರ ಅಡಿಕೆ ಮರದ ಬುಡಕ್ಕೆ ಈ ಥರ ಕರಿಮೆಣಸನ್ನು ಹಾಕಿಬಿಟ್ರೆ ಇದು ಇದರಲ್ಲಿ ಹೀಗೆ ಹತ್ಕೊಳ್ತದೆ, ನಮಗೆ ಕರಿಮೆಣಸು ಆಗ್ತದೆ. ಮತ್ತು ನಾವು ಊರಿಂದ ಹೋಗಬೇಕಾದ್ರೆ ತರಕಾರಿಗಳೆಲ್ಲ ತಗೊಂಡು ಹೋಗ್ತೇವೆ. ಒಂದು ವಾರಕ್ಕೆ ನಮ್ಗೆ ತರಕಾರಿ ಸಾಕಾಗ್ತದೆ. ಮತ್ತು ಬಾಳೆ ಎಲೆ ತಗೊಂಡು ಹೋಗ್ತೇವೆ, ಒಂದು 50 ಬಾಳೆ ಎಲೆ ಎಲ್ಲ ತಗೊಂಡು ಹೋಗ್ತೇವೆ. ಹಾಳೆಯಲ್ಲಿ ಕಟ್ಟಿ ತಗೊಂಡು ಹೋಗೋದು, ಅದು ಹಾಳಾಗೋದಿಲ್ಲ, ಒಣಗೋದಿಲ್ಲ. ನನಗೆ ಎಂತ ಸುಲಭ ಆಗ್ತದೆ ಅಂದರೆ, 3 ಹೊತ್ತು ಪಾತ್ರೆ ತೊಳೆಯುವ ಕೆಲಸ ಕಡಿಮೆ ಆಗ್ತದೆ. ತಿಂದ ತಟ್ಟೆ ತೊಳಿಲಿಕ್ಕೆ ಇರುವುದಿಲ್ಲ, ಬಾಳೆಲೆ ಇರ್ತದೆ. ಮತ್ತು ಕೆಲವೊಂದು ರೊಟ್ಟಿ ಎಲ್ಲ ಮಾಡಬೇಕಾದ್ರೆ ಬಾಳೆಲೆ ಯೂಸ್ ಆಗ್ತದೆ, ಕೊಟ್ಟಿಗೆ ಮಾಡಲಿಕ್ಕೆ ಆಗ್ತದೆ. ಸೊ ಆ ಥರ ಒಂದು 50 ಬಾಳೆಲೆ ಕಟ್ಕೊಂಡು ಹೋಗೋದು ಕೊಡಿ, ನಂಗೆ ಅದು ತುಂಬ ಯೂಸ್ ಆಗ್ತದೆ. ಮತ್ತು ಹರಿವೆ, ಬಸಳೆ, ಮತ್ತು ನುಗ್ಗೆ ಇದ್ದರೆ ನುಗ್ಗೆ, ಮತ್ತು ಬಾಳೆಕಾಯಿ, ಬಾಳೆಹಣ್ಣು ಬಾಳೆಕಾಯಿ ತಗೊಂಡೋದ್ರೆ ಹಣ್ಣು ಆಗ್ತದೆ, ಮಗನಿಗೆ ಬಾಕ್ಸಿಗೆ ಆಗ್ತದೆ. ಸೊ ಸುಮಾರು ಕಟ್ಟಿಕೊಂಡು ಹೋಗೋದು ಊರಿಗೆ ಬಂದಾಗ, ತುಂಬ ಆರೋಗ್ಯಕರವಾದ ಫುಡ್ ಆಗ್ತದೆ. ಇದೊಂದು ಸೊಪ್ಪು ತೋರಿಸ್ತೇನೆ ನಿಮಗೆ. ಈ ಸೊಪ್ಪನ್ನು ನಾವು ಪಾತ್ರೆ ತೊಳಿಲಿಕ್ಕೆ ಯೂಸ್ ಮಾಡ್ತೇವೆ. ಹಿಂದ್ಗಡೆ ಒಂದು ಎಲೆ ಇದೆಯಲ್ಲ ನೋಡಿ, ಅದನ್ನು ಪಾತ್ರೆ ತೊಳಿಲಿಕ್ಕೆ ಮತ್ತು ಮರದ ಐಟಮ್ಸ್ ಎಲ್ಲ ತೊಳಿಲಿಕ್ಕೆ ಅದನ್ನು ಯೂಸ್ ಮಾಡ್ತೇವೆ. ಯಾಕಂದರೆ ಸರ್ಫೇಸ್ ರಫ್ ಇರ್ತದೆ, ಸೊ ಕ್ಲೀನಾಗಿ ಹೋಗ್ತದೆ. ನಾವು ಏನು ಡಿಶ್ ವಾಷರ್ ಅಂತ ಮತ್ತೆ ಏನು ಯೂಸ್ ಮಾಡಬೇಕು ಅಂತಿಲ್ಲ.
ಈಗ ತೋಟದಿಂದ ಬಂದು ನಾನೀಗ ತರಕಾರಿ ತೋಟ ತೋರಿಸ್ತೇನೆ. ಇಲ್ಲಿ ಚಪ್ರ ಇದೆಲ್ಲ ನೋಡಿ, ಇದು ತೊಂಡೆಕಾಯಿ ಕೊಯ್ದಾಗಿದೆ. ಈ ಥರ ಒಂದು ನೆಟ್ ಕಟ್ಟಿದ್ದಾರೆ. ನೆಟ್ ಕಟ್ಟಿದ್ರೆ ಅದಕ್ಕೆ ಫುಲ್ ಹಬ್ಬುತ್ತದೆ, ಕೊಯ್ಲಿಕ್ಕೆ ಸಹ ಈಸಿ ಆಗ್ತದೆ. ಈ ಥರ ಈ ಥರ ಹೊರಗಡೆ ಬರ್ತದೆ ತೊಂಡೆಕಾಯಿ ಆದಾಗ ನೋಡಿ. ಇಲ್ಲಿ ತೋರಿಸ್ತೇನೆ, ಇಲ್ಲಿ ನೋಡಿ ತೊಂಡೆಕಾಯಿ ಈ ಥರ ಆಗ್ತದೆ. ಬೇರೆ ಸಹ ಬಿಡ್ಬೋದು ಇದ್ರೊಟ್ಟಿಗೆ, ನೀವು ಪಡವಲಕಾಯಿ ಮತ್ತು ತಾಳೆಕಾಯಿ ಎಲ್ಲ ಒಟ್ಟಿಗೆ ಮಾಡ್ಬೋದು. ನೋಡಿದ್ದು ತೊಂಡೆಕಾಯಿ ಒಳ್ಳೆ ಬಂದಿದೆ ನೋಡಿ. ಈ ಥರ ಇಷ್ಟು ದೊಡ್ಡ ಆದಮೇಲೆ ಅದನ್ನು ಕೊಯ್ಬೋದು ನಾವು. ನಾವು ಇದನ್ನು ಕೂಡ ತಗೊಂಡು ಹೋಗ್ತೇವೆ ಊರಿಗಿಂದ. ಇದು ಬಸಳೆ ನೆಟ್ಟದ್ದು ನೋಡಿ, ಒಳ್ಳೆ ಚಂದ ಬಂದಿದೆ. ಇದು ಮಣ್ಣಲ್ವಾ, ಮಣ್ಣೆಲ್ಲ ಹಾಕಿದಾಗ ಈ ಥರ ಬುಡಕ್ಕೆ ಗೊಬ್ಬರ ಎಲ್ಲ ಹಾಕಿದಾಗ ಒಳ್ಳೆ ಚಿಗುರು ಬರ್ತದೆ. ಇದು ಹೀಗೆ ದಪ್ಪ ದಪ್ಪ ಬರಬೇಕು. ಈ ಥರ ದಪ್ಪ ಬರಲಿಕ್ಕೆ ನಾವು ಗಂಜಿ ಮಾಡ್ತೇವಲ್ಲ, ಅದರ ಗಂಜಿ ನೀರನ್ನು ಇದಕ್ಕೆ ಹಾಕಬೇಕು. ಆವಾಗ ಈ ಥರ ದಪ್ಪ ದಪ್ಪ ಎಲೆ ಬರ್ತದೆ ನೋಡಿ. ಚಂದ ಬಂದಿದೆ ಎಲೆ, ಎಷ್ಟು ತಿಕ್ಕಾಗಿ ಬಂದಿದೆ ಎಲೆ ಕಾಣ್ತದಲ್ಲ ಇಲ್ಲಿ ನೋಡಿದ್ದು. ಇದು ಪುನರ್ಪುಳಿ ಮರ. ನಾನು ಪುನರ್ಪುಳಿ ಸಾರು ಮಾಡಿದ್ದೇವಲ್ಲ ವಿಡಿಯೋ. ಕಾಯಿ ಆಗಿದೆ ನೋಡಿ, ಹಣ್ಣಾಗಬೇಕಷ್ಟೇ. ಸಣ್ಣ ಸಣ್ಣ ಕಾಯಿ ಇದೆ ಅದರಲ್ಲಿ. ಈ ಸಲ ಪುನರ್ಪುಳಿ ಇದೆ ನಮಗೆ. ಸಾಧ್ಯ ಆದ ನಾನು ವಿಡಿಯೋ ಮಾಡ್ತೇನೆ. ಇದು ಪುನರ್ಪುಳಿ ಮರ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಈ ಪುನರ್ಪುಳಿ. ಇದು ಹಾಗಲಕಾಯಿ, ಹಾಗಲಕಾಯಿ ಸಣ್ಣ ಹಾಗಲಕಾಯಿ ಆಗಿದೆ ನೋಡಿ. ಮರಿ ಇದು ಇಷ್ಟು. ಇದೀಗ ಎಳೆದು ನಾನು ಒಂದು ತೋರಿಸ್ಲಿಕ್ಕೆ ಅಂತ ಕೊಯ್ತೇನೆ ನೋಡಿ. ಇದು ಎಳೆ ಹಾಗಲಕಾಯಿ ಆಗಿದೆ ನೋಡಿ. ಇದು ದೊಡ್ಡ ಆಗ್ತದೆ, ತುಂಬ ದೊಡ್ಡ ಅಂತ ಆಗೋದಿಲ್ಲ, ಬಟ್ ಟೇಸ್ಟಿಯಾಗಿರ್ತದೆ ಈ ಹಾಗಲಕಾಯಿ. ನೋಡಿ ಇಲ್ಲಿ ಕಾಣಿಸೋದು ನಿಮಗೆ ಇದು ಬದನೆಕಾಯಿ ತೋಟ. ಬದನೆಕಾಯಿ ಗಿಡಗಳೇ ಇದೆ. ಬದನೆಕಾಯಿ ಚೆನ್ನಾಗಿ ಬಂದಿದೆ ನೋಡಿ. ನಾನು ಇದರದ್ದು ಬೋಳ್ಕೊದಿಲು ಮಾಡಿದ ವಿಡಿಯೋ ಇದೆ, ತುಂಬ ಟೇಸ್ಟಾಗಿರುತ್ತೆ ಇದರ ಬೋಳ್ಕೊದಿಲು ಸಾಂಬಾರು. ದೇವಸ್ಥಾನದಲ್ಲೆಲ್ಲ ಈ ಸಾಂಬಾರು ಜಾಸ್ತಿ ಇರ್ತದೆ. ಈ ಥರ ಬದನೆಕಾಯಿದು ಗಿಡಗಳೇ ಇರೋದು ಈ ಸಾಲು ಫುಲ್ಲ. ಎಲ್ರಿಗೂ ಇಷ್ಟ ನಮ್ಮಲ್ಲಿ, ಅದಕ್ಕೆ ಜಾಸ್ತಿ ಮಾಡ್ತಾರೆ. ಚೆನ್ನಾಗಿ ಬಂದಿದೆ ಕೂಡ. ಮನೆ ಹಿಂದ್ಗಡೆ ನೋಡಿ ಈ ಥರ ಯೂಸ್ ಮಾಡ್ಕೋಬೋದು. ಇದು ಮನೆ ಹಿಂದ್ಗಡೆ ಜಾಗವನ್ನು ಈ ಥರ ತರಕಾರಿ ತೋಟ ಮಾಡಿರೋದು, ಏನು ಸ್ಪೆಷಲ್ ಪ್ಲೇಸ್ ಅಂತ ಅಲ್ಲ. ಈ ತರಕಾರಿ ಗಿಡಗಳ ಎಡೆಯಲ್ಲಿ ಈ ಥರ ಚೆಂಡು ಹೂವಿನ ಸಸಿಯನ್ನು ಹಾಕ್ತಾರೆ, ಯಾಕಂದರೆ ಪರಾಗಸ್ಪರ್ಶ ಜಾಸ್ತಿ ಆಗಲಿಕ್ಕೆ ಹೂಗಳು ಇದೆ ಅಂತ ದುಂಬಿಗಳು ಬರ್ತವೆ. ಮತ್ತು ಪಕ್ಕ ಪಕ್ಕ ಈ ಥರ ಮೆಣಸಿನ ಗಿಡಗಳನ್ನು ಹಾಕ್ತಾರೆ. ಸೊ ಅದೇ ಹೀಟಲ್ಲಿ ಇದು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಮೆಣಸು ಬರುತ್ತೆ. ಮತ್ತು ಹರಿವೆನೂ ಇದೆ. ಇದರ ನಡು ನಡುವೆಯಲ್ಲಿ ನೋಡಿ ಹರಿವೆಗಳು ಎಷ್ಟು ಇದೆ ಹುಟ್ಕೊಳ್ತವೆ. ಈ ಗಿಡ ಒಂದು ನೆಟ್ಟರೆ ಮತ್ತು ಅದು ಪ್ರತಿ ವರ್ಷವೂ ಅದಾಗಿಯೇ ಬರುತ್ತೆ ಈ ಹರಿವೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಕೊಕ್ಕೆಗೆ ಕತ್ತಿ ಕಟ್ಟಿ ಅದನ್ನು ಕೊಯ್ಲಿಕ್ಕೊಂದು ಟ್ರೈ ಮಾಡೋದು.
ಅಂತ. ಹಾ, ಈಗ ಬೀಳ್ತದೆ. ಹಾ, ಬಿತ್ತು ನೋಡಿ. ಯಾ ನೋಡಿ, ರಾಮಫಲ ಸಿಕ್ಕಿದೆ. ಫ್ರೆಂಡ್ಸ್, ಸ್ವಲ್ಪ ತರಕಾರಿ ತೋಟ, ಬೇರೆ ಬೇರೆ ಏನಿದೆ ವೆರೈಟಿ ಅಂತ. ಈ ವ್ಲಾಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೇನೆ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.